whatsapp ನ ಉಪಯೋಗಿಸ್ತಾ ಇದ್ದೀರಾ ಅಂತಂದರೆ ಇವಾಗಲೇ ಈ ಸೆಟ್ಟಿಂಗ್ ಆಫ್ ಮಾಡ್ಕೊಳ್ಳಿ. ಈ ಸೆಟ್ಟಿಂಗ್ ಆಫ್ ಮಾಡಿಲ್ಲ ಅಂತಂದರೆ 2 ಲಕ್ಷನ ಈಗ ತಾನೇ ಒಂದು ಹುಡುಗ ಕಳ್ಕೊಂಡಿದ್ದಾನೆ. ಆ ಪರಿಸ್ಥಿತಿ ನಮಗೂ ನಿಮಗೂ ಕೂಡ ಬರುತ್ತೆ. ಜೊತೆಗೆ ನಿಮ್ಮ ಗ್ಯಾಲರಿಲಿರುವಂಥ ಫೋಟೋಸ್ಗಳು, ವೀಡಿಯೋಸ್ಗಳು ಕೂಡ ಅವ್ರ ಕೈಗೆ ಹೋಗ್ಬಿಡುತ್ತೆ. ಓಕೆ, ಸೊ ಏನಕ್ಕೆ ಏನು ಸೆಟ್ಟಿಂಗ್ ಆನ್ ಮಾಡ್ಕೋಬೇಕು ಎಲ್ಲನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. whatsapp ಯೂಸ್ ಮಾಡ್ತಾರೋರಿಗೆ ಅವ್ರಿಗೂ ಕೂಡ ಇದನ್ನು ಆನ್ ಮಾಡ್ಕೊಳ್ಳೋಕೆ ಹೇಳಿ. ಫಾಲೋ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮ್ಮ ಪೇಜನ್ನು ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಒಂದು ಹುಡುಗನಿಗೆ ಏನು ಮಾಡಿದ್ದಾರೆ ಅಂತಂದರೆ, ಒಂದು ಫೋಟೋ ಕಳಿಸಿದ್ದಾರೆ. ಆ ಫೋಟೋ ನಾನು ಡೌನ್ಲೋಡ್ ಮಾಡ್ತಿದ್ದಂಗೆ ಅವ್ನ ಫೋನಲ್ಲಿ ಮಾಲ್ವೇರ್ ಇನ್ಸ್ಟಾಲ್ ಆಗಿ ಅವ್ನ ಬ್ಯಾಂಕಲ್ಲಿದ್ದಂಥ 2 ಲಕ್ಷ ಅಮೌಂಟು ವಿತ್ಡ್ರಾ ಆಗಿದೆ. ಮಧ್ಯಪ್ರದೇಶದಲ್ಲಿರೋ ಹುಡುಗನಿಗೆ ಈ ಸಮಸ್ಯೆ ಆಗಿದೆ. ಈಗ ಫೋಟೋಸ್ಗಳನ್ನ ಕಳಿಸ್ಬಿಟ್ಟು whatsapp ನ ಹ್ಯಾಕು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ನಿಮ್ಮ ಫೋನ್ನೇ ಅವ್ರ ಕೈ ಹ್ಯಾಂಡಲ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಅವ್ರಿಗೆಲ್ಲ ನಿಮ್ಮ ಫೋನಲ್ಲಿರೋ ಡೇಟಾ ಎಲ್ಲ ಸಿಗ್ತದೆ. ಅದಕ್ಕೋಸ್ಕರ ಇವಾಗ ನೀವು ಈ ಒಂದು ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳೇಬೇಕು. ಸೊ ಇಲ್ಲ ಅಂತಂದರೆ ನಿಮಗೆ ಸಮಸ್ಯೆ ಆಗುತ್ತೆ. ನಿಮ್ಗೆ ಗೊತ್ತಿಲ್ಲದೇ ಈ ಒಂದು ನಿಮಗೂ ಕೂಡ ಈ ಸಮಸ್ಯೆ ಆಗುತ್ತೆ. ಸೊ ಬನ್ನಿ ಅದೇನು ಅಂತ ನಾನು ನಿಮ್ಗೆ ಹೇಳ್ತೀನಿ, ಏನು ಸೆಟ್ಟಿಂಗ್ ಆನ್ ಮಾಡ್ಕೋಬೇಕು ಅಂತ. ಓಕೆ, ಸೊ ನನ್ನ ಒಂದು whatsapp ನ ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ whatsapp ನ ಓಪನ್ ಮಾಡ್ಕೊಳ್ಳಿ. 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಇಲ್ಲಿ ಕೆಳಗಡೆಗೆ ಬಂದರೆ ಸ್ಟೋರೇಜ್ ಆ್ಯಂಡ್ ಡೇಟಾ ಅಂತ ಇದೆ. ಸೊ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, when using mobile data ಅಂತ. ಇದ್ರ ಮೇಲೆ ಕ್ಲಿಕ್ನ ಮಾಡಿ, ಎಲ್ಲ ಆಪ್ಷನ್ ಸೆಲೆಕ್ಟ್ ಆಗಿರುತ್ತೆ. ಸೊ ಎಲ್ಲ ಆಪ್ಷನ್ನು ಕೂಡ ಆಫ್ ಮಾಡಿಕೊಂಡು ಓಕೆ ಕೊಡಿ. ಈಗ ನಿಮ್ಮ ಒಂದು ಮೊಬೈಲ್ ಡೇಟಾನ ನೀವು ಆನ್ ಮಾಡಿದ ತಕ್ಷಣ ಸೊ ನಿಮಗೆ whatsapp ಲ್ಲಿ ಕೆಲವರು ಗ್ರೂಪಲ್ಲಿ ಏನೋ ಕಳಿಸಿರ್ತಾರೆ ಫೋಟೋಸ್ಗಳು, ಆಮೇಲೆ ಕೆಲವರು ಇಂಡಿವಿಜುವಲಾಗಿ ಕಳಿಸಿರ್ತಾರೆ, ಅದೆಲ್ಲ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗಲ್ಲ. ಸೊ ಇಲ್ಲಿ ನೀವು ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಯಿತು ಅಂತಂದರೆ ನೀವು ಕೂಡ ಈ ಸಮಸ್ಯೆಯಲ್ಲಿ ಸಿಗಾಕೊಳ್ತೀರಾ. ನಿಮ್ಗೆ ಗೊತ್ತಿರಲ್ಲ, ಆಯಿತು, ಆಟೋಮೆಟಿಕಲಿ ಡೌನ್ಲೋಡ್ ಆಗಿಬಿಟ್ಟಿರುತ್ತೆ. ಅದರಿಂದ ನೀವು ಸಮಸ್ಯೆಗೆ ನಿಮಗೂ ಕೂಡ ಈ ಸಮಸ್ಯೆ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಸೆಟ್ಟಿಂಗ್ನ ಆಫ್ ಮಾಡ್ಕೊಳ್ಳಿ. ಆಮೇಲೆ ಅದೇ ಥರ when connected on wifi ಅಂತಿದೆ ನೋಡಿ, ಇದರಲ್ಲೂ ಕೂಡ ಅಷ್ಟೇ, ನೀವು ವೈಫೈ ಕನೆಕ್ಟ್ ಮಾಡ್ಕೊಂಡಾಗ ಎಲ್ಲ ಆಟೋಮೆಟಿಕ್ ಡೌನ್ಲೋಡ್ಗೆ ಸೆಲೆಕ್ಟ್ ಆಗಿರುತ್ತೆ ಫೋಟೋಸು ವೀಡಿಯೋಸ್ಗಳೆಲ್ಲವೂ ಕೂಡ. ಅದಕ್ಕೋಸ್ಕರ ಇದನ್ನೆಲ್ಲವೂ ಕೂಡ ಆಫ್ ಮಾಡಿಕೊಂಡು ಓಕೆ ಮೇಲೆ ಕ್ಲಿಕ್ನ ಮಾಡಿ. ಇವಾಗ ನೀವು ವೈಫೈ ಕನೆಕ್ಟ್ ಮಾಡ್ಕೊಂಡಾಗ ಯಾವುದೇ ಒಂದು ಫೋಟೋಸ್ಗಳು ವೀಡಿಯೋಸ್ಗಳು ಆಟೋಮೆಟಿಕಲಿ ಡೌನ್ಲೋಡ್ ಆಗಲ್ಲ. ಇದರಿಂದ ನೀವು ಬಚಾವ್ ಆಗ್ಬೋದು. ಈಗ ನೀವು ಯಾವುದೇ ಒಂದು ಫೋಟೋನ ನೀವು ಡೌನ್ಲೋಡ್ ಮಾಡೋಕ್ಕೆ ಮುಂಚೆ 100 ಸಲ ಯೋಚನೆ ಮಾಡಿಬಿಟ್ಟು ನೀವು ಡೌನ್ಲೋಡ್ ಮಾಡಬೇಕಾಗುತ್ತೆ. ನಿಮಗೆ ಗೊತ್ತಿರೋರಾದರೆ ಮಾತ್ರ ಡೌನ್ಲೋಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಈ ಸಮಸ್ಯೆ ಆಗುತ್ತೆ. whatsapp ಲ್ಲಿ ಇದೊಂದು ಹೊಸ ರೀತಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ whatsapp ನ ಹ್ಯಾಕ್ ಮಾಡೋದಕ್ಕೆ. ಇಷ್ಟು ದಿನ ಲಿಂಕು ಗಿಂಕು ಅನ್ಕೊಂಡು ಹ್ಯಾಕ್ ಮಾಡ್ತಾಯಿದ್ರು, ಇವಾಗ ಈ ಥರ ಹ್ಯಾಕ್ ಮಾಡ್ತಾರೆ. ಹುಷಾರಾಗಿರಿ ಗೈಸ್. ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.